ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಶ್ರಾವಣಿ ಸುಬ್ರಹ್ಮಣ್ಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಯ್ತು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ತಾನೇ ಕುತ್ತಿಗೆಗೆ ತಾಳಿ ಕಟ್ಕೊಂಡು ಅದನ್ನ ಸುಬ್ಬು ಕಟ್ಟಿದ್ದು ಅಂತ ಎಲ್ಲರೆದುರು ಶ್ರಾವಣಿ ಹೇಳ್ತಾಳೆ. ಇದೆಲ್ಲ ನೋಡಿದ್ಮೇಲೆ ಮದುವೆ ಮನೇಲಿ ಒಂದು ದೊಡ್ಡ ರಂಪಾಟನೇ ನಡೆದು ಹೋಗುತ್ತೆ. ಇದಾದ ನಂತರ ಸುಬ್ಬು ತಂಗಿ ಮದುವೆ ನಿಲ್ಬಾರ್ದು ಅಂತ ಅಲ್ಲಿಂದ ತರಾತುರಿಯಿಂದ ಓಡ್ ಬರ್ತಾರೆ. ಸುಬ್ಬು ಹಿಂದೆ ಶ್ರಾವಣಿ ಕೂಡ ಓಡ್ ಬರ್ತಾಳೆ. ಇನ್ನೇನು ಸುಬ್ಬು ರಿಸೆಪ್ಷನ್ ನಡೀತಿದ್ದ ಮದುವೆ ಮನೆಗೆ ಸುಬ್ಬು, ಶ್ರಾವಣಿ, ಪದ್ಮನಾಭ ಎಲ್ಲರೂ ಕಾರಲ್ಲಿ ಬಂದು ಇಳಿತಾರೆ. ಎಲ್ಲರೂ ಒಳಗಡೆ ಹೋಗೋದಕ್ಕೆ ರೆಡಿ ಆದಾಗ ಪದ್ಮನಾಭ, ನೀವಿಬ್ರು ಇಲ್ಲೇ ಇರಿ, ನಾನು ಒಳಗೆ ಹೋಗಿ ಮಾತಾಡ್ಕೊಂಡು ಸಮಯ ಸಂದರ್ಭ ನೋಡಿ ನಿಮ್ಮಿಬ್ಬರನ್ನ ಕರಿತೀನಿ ಅಂತ ಹೇಳಿ ಮುಂದೆ ಹೋಗ್ತಾರೆ. ಆದ್ರೆ ಪದ್ಮನಾಭಂಗೆ ಮಾತ್ರ ಒಳಗೆ ಹೋಗೋದಕ್ಕೆ ಧೈರ್ಯ ಸಾಕಾಗೋದಿಲ್ಲ. ಆಗ ಅವರು ದೇವರ ಮೊರೆ ಹೋಗ್ತಾರೆ. ಇಷ್ಟು ದೊಡ್ಡ ಅನಾಹುತ ಆಗೋಗಿದೆ, ಇದನ್ನೆಲ್ಲ ನಿಭಾಯಿಸೋ ಶಕ್ತಿ ನೀನೇ ಕೊಡು ಅಂತ ದೇವರ ಹತ್ರ ಬೇಡ್ಕೊಂಡು ಮದುವೆ ಮಂಟಪದ ಒಳಗೆ ಹೋಗ್ತಾರೆ. ಅವರು ಬರ್ತಾ ಇದ್ದ ಹಾಗೇನೆ ಮನೆಯವರೆಲ್ಲ, ಅಪ್ಪ ಇಷ್ಟೊತ್ತು ಎಲ್ಲಿ ಹೋಗಿದ್ರಿ, ಬೇಗ ಬನ್ನಿ, ಸುಬ್ಬು ಎಲ್ಲಿ, ಅವನ್ನ ಕರ್ಕೊಂಬನ್ನಿ, ಶಾಸ್ತ್ರಕ್ಕೆ ಟೈಮ್ ಆಯ್ತು ಅಂತ ಹೇಳ್ತಾರೆ. ಆಗ ಪದ್ಮನಾಭ ಅವರು ಇಂದ್ರಮ್ಮ ಹತ್ರ, ಇಂದ್ರಮ್ಮ ಅವರೇ ನಿಮ್ಮ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕು ಬನ್ನಿ ಅಂತ ಕರೀತಾರೆ. ಆಗ ಇಂದ್ರಮ್ಮ, ನೋಡಿ ಬೀಗ್ರೆ, ಮಾತಾಡೋದಕ್ಕೆ ಇನ್ ಮುಂದೆ ಬೇಕಾದಷ್ಟು ಸಮಯ ಇದೆ, ಈಗ ಟೈಮ್ ಇಲ್ಲ, ಶಾಸ್ತ್ರಕ್ಕೆ ಟೈಮ್ ಆಗ್ತಾ ಇದೆ, ಬೇಗ ಸುಬ್ಬುನ ಕರ್ಕೊಂಬಂದ್ರು ರೆಡಿ ಮಾಡಿಸಿ, ಮೊದಲು ಅರ್ಶಿನ ಶಾಸ್ತ್ರ ಮಾಡೋಣ, ಆಮೇಲೆ ರಿಸೆಪ್ಷನ್ಗೆ ರೆಡಿ ಮಾಡಿ ಅಂತ ಎಲ್ಲ ಮಾತಾಡೋಕೆ ಶುರು ಮಾಡ್ತಾರೆ. ಆಗ ಪದ್ಮನಾಭ, ಇಲ್ಲ ಇಂದ್ರಮ್ಮ ಅವರೇ, ಇದು ತುಂಬಾ ಮುಖ್ಯವಾದ ವಿಷಯ, ನಾನು ಈಗಲೇ ಮಾತಾಡ್ಬೇಕು ಅಂದಾಗ ಇಂದ್ರಮ್ಮ, ಮುಖ್ಯವಾದ ವಿಷಯ ಅಂದ್ರೆ ಏನಾದ್ರೂ ಕೊಡೋದು ತಗೊಳ್ಳೋದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ, ಅದ್ಯಾವುದೂ ನಮಗ್ ಬೇಕಾಗಿಲ್ಲ, ನೀವು ನಮ್ಮ ಮನೆಗೆ ನಿಮ್ಮ ಮಗಳನ್ನ ಕೊಡ್ತಾ ಇದ್ದೀರಾ, ನಾವು ನಿಮ್ಮ ಮನೆಗೆ ನಮ್ಮ ಮಗನ್ನ ಕೊಡ್ತಾ ಇದೀವಿ, ಅದಕ್ಕಿಂತ ದೊಡ್ಡ ವಿಷಯ ಏನಿದೆ, ನಮ್ಗೆ ನಮ್ಮ ಮಕ್ಕಳ ಸಂತೋಷನೇ ಮುಖ್ಯ ಅಂತ ಹೇಳ್ತಾರೆ. ಆದ್ರೆ ಅದಾದ ನಂತರ ಎಲ್ಲರೂ ಈಗಾಗ್ಲೇ ಟೈಮ್ ಆಗ್ತಾ ಇದೆ, ಕರ್ಕೊಂಬನ್ನಿ ಅಂತ ಹೇಳ್ತಾರೆ. ಆಗ ಪದ್ಮನಾಭ, ಈಗಾಗ್ಲೇ ಮುಹೂರ್ತ ನಡೆದು ಹೋಗಿದೆಯಲ್ಲ ಅಂತ ಒಗಟೊಗಟಾಗಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಪದ್ಮನಾಭ ಮಗಳು ಏನಪ್ಪಾ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಮುಹೂರ್ತ ಇರೋದು ನಾಳೆ ಬೆಳಗ್ಗೆ, ಈಗ ರಿಸೆಪ್ಷನ್ ಅಂತ ಹೇಳ್ತಾರೆ. ಇಲ್ಲ, ಗಂಡು ಹೆಣ್ಣನ್ನ ಬೇಗ ಕರ್ಕೊಂಬರ್ಬೇಕು ಅಂದಾಗ, ಈಗಾಗ್ಲೇ ಗಂಡು ಹೆಣ್ಣು ಜೊತೆಯಾಗಿ ಆಗೋಗಿದೆ ಅಂತಾರೆ. ಏನ್ ಹೇಳ್ತಾ ಇದ್ದೀರಂತ ಕೇಳಿದಾಗ ಪದ್ಮನಾಭ ಅವರು ಸುಬ್ಬು ಒಳಗೆ ಬಾ ಅಂತ ಕರೀತಾರೆ. ಆಗ ಸುಬ್ಬು ಒಳಗೆ ಬರ್ತಾನೆ. ಅವನ ಜೊತೆ ಶ್ರಾವಣಿ ಕೂಡ ಬಂದು ಅವನ ಕೈ ಹಿಡ್ಕೊಂಡು ನಿಂತ್ಕೊಳ್ತಾಳೆ. ಅವರಿಬ್ಬರನ್ನ ಒಟ್ಟಿಗೆ ನೋಡಿ ಎಲ್ಲರಿಗೂ ಶಾಕ್ ಆಗತ್ತೆ. ಆಗ ಇಂದ್ರಮ್ಮ, ಇದೇನಿದು, ಅವಳು ಯಾಕೆ ನಿನ್ನ ಕೈ ಹಿಡ್ಕೊಂಡು ನಿಂತಿದ್ದಾಳೆ, ಅವಳ ಮದುವೆ ಇತ್ತಲ್ವಾ, ಅವಳು ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಂತೆಲ್ಲ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದಾಗ ಗಂಡು ಹೆಣ್ಣು ಅಲ್ಲ, ಗಂಡ ಹೆಂಡತಿ ಬಂದಿದ್ದಾರೆ ಅಂತ ಹೇಳ್ತಾಳೆ.
ಆಗ ಕಾಂತಮ್ಮ.
ಅದನ್ನ ಕೇಳಿ ಮತ್ತೆ ಎಲ್ಲರಿಗೂ ಶಾಕ್ ಆಗುತ್ತೆ. ಇಂದ್ರಮ್ಮ ಜೋರ್ ಜೋರಾಗಿ ಕೂಗಾಡಿ ರಂಪಾಟ ಮಾಡೋದಕ್ಕೆ ಶುರು ಮಾಡ್ತಾರೆ. ನೀನು ತುಂಬಾ ಒಳ್ಳೆ ಹುಡುಗ ಅನ್ಕೊಂಡಿದ್ದೆ, ನೀನ್ ಇಂಥ ನಾಚಿಕೆಗೇಡು ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನನ್ನ ಮಗಳ ಜೀವನನೇ ಸರ್ವನಾಶ ಮಾಡ್ಬಿಟ್ಟಿಯಲ್ಲ ನೀನು. ಈಗ ನಾಯಿಗಳ ತರ ಇಬ್ರು ಬಂದು ನಿಂತಿದ್ದಾರೆ, ಏನ್ ಮಾಡ್ಬೇಕು ಇವರಿಬ್ರಿಗೆ ಅಂತೆಲ್ಲ ರಂಪಾಟ ಮಾಡಿ ಕೂಗಾಡೋದಕ್ಕೆ ಶುರು ಮಾಡ್ತಾರೆ. ಪದ್ಮನಾಭ ಅವರು ಎಷ್ಟೇ ಸಮಾಧಾನ ಮಾಡಿ ತಿಳಿ ಹೇಳೋದಕ್ಕೆ ಮುಂದಾದ್ರೂ ಅವ್ರ ಮಾತನ್ನ ಕೇಳಿಸ್ಕೊಳ್ಳೋದಕ್ಕೆ ಇವರು ತಯಾರಿರೋದಿಲ್ಲ. ನನ್ನ ಮಗಳ ನನ್ನ ಮಗಳ ಜೀವನನೇ ಹಾಳು ಮಾಡ್ಬಿಟ್ಟೆ ನೀನು, ನಿನ್ಗೆ ಒಳ್ಳೇದಾಗಲ್ಲ ಅಂತಾರೆ. ಆಗ ವರ್ಧನ ಹತ್ರ ನಡಿ ಮನೆಗೆ ಅಂದಾಗ ವರ್ಧ ಏನ್ ಹೇಳ್ತಾ ಇದೀಯಮ್ಮ ಅಂತ ಕೇಳಿದಾಗ, ನಿನ್ಗೆ ನಾನ್ ಜೀವಂತವಾಗಿ ಬದುಕಿರ್ಬೇಕು ಅಂತ ಆದ್ರೆ ಇವಾಗ್ಲೇ ಇಲ್ಲಿಂದ ನಡಿ ಅಂತಾಳೆ. ಆಗ ವಿಶಾಲಾಕ್ಷಿ ಮಧ್ಯೆ ಬಂದು ಈ ತರ ಎಲ್ಲ ಮಾತಾಡ್ಬೇಡಿ, ಮೊದಲು ನಾವು ನಡಿಬೇಕಾಗಿರೋ ಕಾರ್ಯನ ಮುಗಿಸೋಣ, ಆಮೇಲೆ ಮಾತಾಡೋಣ ಅಂತ ಹೇಳಿದಾಗ, ಏನ್ ಕಾರ್ಯ ನಡೆಸೋದು, ನನ್ನ ಮಗಳ ಜೀವನ ಹಾಳಾದ್ಮೇಲೆ ಮಗಳನ್ನ ನಾನು ನನ್ನ ಮನೆಗೆ ಸೊಸೆಯಾಗಿ ತಗೋಬೇಕಾ, ಅದೆಲ್ಲ ಆಗ್ದಿರೋ ಮಾತು ಅಂತ ಹೇಳ್ತಾರೆ. ವರ್ಧನ ಅಪ್ಪ ಮಧ್ಯೆ ಬಂದ್ರು ಕೂಡ ಅವರಿಗೂ ಮಾತಾಡೋದಕ್ಕೆ ಬಿಡೋದಿಲ್ಲ. ನಾನು ಜೀವಂತವಾಗಿ ಇರ್ಬೇಕು ಅಂತಂದ್ರೆ ಸುಮ್ನೆ ಬಾಯಿ ಮುಚ್ಕೊಂಡು ನಡೀರಿ, ಇಲ್ಲ ಅಂದ್ರೆ ಇಲ್ಲೇ ನಾನು ಬೆಂಕಿ ಹಚ್ಕೊಂಡು ಸುಟ್ಕೊಳ್ತೀನಿ, ಸುಟ್ಟುಕೊಂಡು ಸತ್ತೋಗ್ತೀನಿ ಅಂತ ಹೇಳಿ ಮದ್ವೆ ಮಂಟಪನೆಲ್ಲ ಹಾಳು ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲರನ್ನೂ ಮದ್ವೆ ಮಂಟಪದಿಂದ ಕರ್ಕೊಂಡು ಹೋಗೋಕೆ ಶುರು ಮಾಡ್ತಾಳೆ. ಆಗ ವರಲಕ್ಷ್ಮಿ ಕೂಡ ವರ್ಧನನ್ನ ಬಿಟ್ಟು ಹೋಗ್ಬೇಡ ಅಂತ ಕೂಗಾಡ್ತಾಳೆ. ಅವರೆಲ್ಲ ಹೋಗ್ತಾ ಇದ್ದ ಹಾಗೇನೆ ವರಲಕ್ಷ್ಮಿ ತಲೆ ತಿರುಗಿ ಅಲ್ಲೇ ಬಿದ್ದು ಹೋಗ್ತಾಳೆ. ವರ ಎಲ್ಲರೂ ವರಲಕ್ಷ್ಮಿನ ಸುತ್ತಾಕೊಂಡು ಅವಳನ್ನ ಎಚ್ಚರ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಈ ಕಡೆ ಶ್ರಾವಣಿ ಕೂಡ ವರಲಕ್ಷ್ಮಿ ತಲೆ ತಿರುಗಿ ಬಿದ್ದಿದ್ದಾಗ ಓಡ್ ಬರ್ತಾ ಇರ್ಬೇಕಾದ್ರೆ ಶ್ರೀವಲ್ಲಿ ಅವಳನ್ನ ತಡೆದು ನಿಲ್ಸಿ ಅವಳಿಗೆ ಬಾಯಿಗೆ ಬಂದ ಹಾಗೆಲ್ಲ ಬೈಯೋದಕ್ಕೆ ಶುರು ಮಾಡ್ತಾಳೆ. ನನ್ನ ಜೀವನನ ಹಾಳು ಮಾಡ್ಬಿಟ್ಟೆ, ನಿನ್ಗೆ ಅಲ್ಲಿ ಮದ್ವೆ ಮಂಟಪದಲ್ಲಿ ಬೇರೆ ಯಾರೂ ಸಿಕ್ಲಿಲ್ವಾ, ಸುಬ್ಬು ಮಾತ್ರ ನಾ ಗಂಡಿದ್ದಿದ್ದು, ಏನ್ ಮಾಡ್ತೀಯ, ದುಡ್ಡಿನ ಮದ ಅಹಂಕಾರ, ಏನ್ ಮಾಡಿದ್ರು ನಡೀತೆ ಅಂತ ಅದಕ್ಕೆ ನೀನ್ ಹೀಗೆಲ್ಲ ಮಾಡಿದ್ಯಾ, ನನ್ ಜೀವನನ ಸರ್ವನಾಶ ಮಾಡ್ಬಿಟ್ಟೆ, ನನ್ ಕನ್ಸುಗಳಿಗೆಲ್ಲ ಬೆಂಕಿ ಹಚ್ಬಿಟ್ಟೆ, ಹೀಗೆ ಅಂತ ಆಗಿದ್ರೆ ಮೊದ್ಲೇ ಹೇಳ್ಬೋದಿತ್ತಲ್ಲ ಅಂತ ಹೇಳ್ತಾಳೆ. ನೀನು ಉದ್ಧಾರ ಆಗಲ್ಲ, ನಿಮ್ಮಿಬ್ರು ಒಳ್ಳೇದಾಗಲ್ಲ, ನನ್ನ ಜೀವನಕ್ಕೆ ಬೆಂಕಿ ಹಚ್ಚಿದೀರಾ, ನಿಮ್ ಜೀವನನೂ ಸರ್ವನಾಶ ಆಗುತ್ತೆ, ನೀವಿಬ್ರು ಸುಖವಾಗಿರಲ್ಲ, ನಾನು ಸುಖವಾಗಿರೋದಕ್ಕೆ ಬಿಡೋದು ಇಲ್ಲ ಅಂತ ಹೇಳಿ ಶಾಪ ಹಾಕಿ ಶ್ರಾವಣಿನ ಜೋರಾಗಿ ತಳ್ಳಿಬಿಡ್ತಾಳೆ. ಶ್ರಾವಣಿ ನೆಲದ ಮೇಲೆ ಬಿದ್ದು ಹೋಗ್ತಾಳೆ. ಈ ಕಡೆ ವರಲಕ್ಷ್ಮಿನ ಮನೆಯಲ್ಲಿ ಕರ್ಕೊಂಡು ಹೋಗಿ ನೀರ್ ಚುಮ್ಸಿ ಅವಳನ್ನ ಎಚ್ಚರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇನ್ನೊಂದ್ ಕಡೆ ಪದ್ಮನಾಭ ಶ್ರಾವಣಿನ ಮನೆ ಹತ್ರ ಕರ್ಕೊಂಡ್ ಬರ್ತಾರೆ.
ಅವರಿಬ್ಬರನ್ನ ಹೊರಗಡೆ ನಿಲ್ಲಿಸಿ ಮನೆ ಒಳಗೆ ಹೋಗಿ ವಿಶಾಲು ಹತ್ರ, ವಿಶಾಲಾಕ್ಷಿ, ಶ್ರಾವಣಿ ಅಮ್ಮವ್ರು ಬಂದಿದ್ದಾರೆ, ಆಗಿದ್ದೆಲ್ಲ ಆಗೋಯ್ತು, ಅವರು ಈಗ ನಮ್ಮನೆ ಸೊಸೆ, ಹೋಗು ಸೇರು ಅಕ್ಕಿನೆಲ್ಲ ತಗೊಂಬಂದು ಅವರನ್ನ ಮನೆ ತುಂಬಿಸ್ಕೊ ಅಂದಾಗ ವಿಶಾಲು ಜೋರ್ ಜೋರಾಗಿ ಕೂಗಾಡ್ತಾಳೆ. ಯಾವ ಖುಷಿಗೆ ಯಾವ ಸಂಭ್ರಮಕ್ಕೆ ನಾನು ಇದನ್ನೆಲ್ಲ ಮಾಡ್ಲಿ, ನನ್ನ ಮಗಳ ಜೀವನಕ್ಕೆ ಭವಿಷ್ಯಕ್ಕೆ ಬೆಂಕಿ ಬಿತ್ತು ಅನ್ನೋ ಖುಷಿಗೆ ಇದನ್ನೆಲ್ಲ ಮಾಡ್ಲಾ ಅಂತ ಕೇಳಿದಾಗ ಪದ್ಮನಾಭ ಅವರು ಶ್ರಾವಣಿ ಅಮ್ಮ ಕಣೆ ಅಂತ ಹೇಳಿದಾಗ ಅದು ನಿಮ್ಗೆ, ಇನ್ ಮುಂದೆ ನನ್ಗಲ್ಲ ಅಂತ ಹೇಳ್ತಾಳೆ. ಶ್ರಾವಣಿ ಸುಬ್ರಹ್ಮಣ್ಯನ ವಿಶಾಲಾಕ್ಷಿ ಒಪ್ಕೊಳ್ತಾಳ? ವರಲಕ್ಷ್ಮಿ ಶ್ರೀವಲ್ಲಿಯ ಕಥೆ ಏನು ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.